ಮೂರು ಕಡೆನೂ ಮನೆ ಇದ್ದರೆ ಯಾವ ಥರ ನಾವು ventilation ಕೊಡಬೇಕು, ಯಾವ ಥರ ನಾವು ಬೆಳಕು ಮನೆಗೆ ಕೊಡಬಹುದು, ಆಮೇಲೆ ಪೈಪ್ಲೈನ್ ಯಾವ ಥರ ಪಾಸ್ ಮಾಡಬೇಕು ಪ್ರಕಾರ ನೀವು ನಿಮಗೂ ಡೌಟ್ಸ್ ಐತಲ್ಲ, ಈ Plan ಶೇರ್ ಮಾಡಿದರೆ ನಿಮಗೂ ಡೌಟ್ಸ್ ಕ್ಲಿಯರ್ ಆಗುತ್ತಂತ ಅದಕ್ಕೋಸ್ಕರ ಆ ಪ್ಲ್ಯಾನನ್ನು ನಾವು ಇವತ್ತು. ಫ್ರೆಂಡ್ಸ್, ಇದೇನು Plan ನೋಡ್ತಾ ಇದ್ದೀರಲ್ಲ, ಇದು ಟ್ವೆಂಟಿ ಬೈ ತರ್ಟಿ. ಇಲ್ಲಿ ನೋಡಿ, ಟ್ವೆಂಟಿ ಫೀಟು ವಿಡ್ತು ಇಲ್ಲಿಂದ ಇಲ್ಲಿಗೆ, ತರ್ಟಿ ಫೀಟು ಇಲ್ಲಿಂದ ಇಲ್ಲಿಗೆ ಇದೆ. ತರ್ಟಿ ಏನು ನೈನ್ ಇಂಚಸ್ ಮಾರ ರೆಡ್ಡಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಇದು ಎಲ್ಲ ನೈನ್ ಇಂಚಸ್ ವಾಲು. ಫ್ರೆಂಡ್ಸ್, ನಮ್ಮ ಹಳೆ ಯೂಟ್ಯೂಬ್ ಚಾನಲಲ್ಲಿ, Engineer Sanaulla ಯೂಟ್ಯೂಬ್ ಚಾನಲಲ್ಲಿ ಬಹಳ ಜನ ನಮಗೆ ಮೆಸೇಜ್ ಮಾಡಿದರು, ಮೇಲ್ ಮಾಡಿದರು, ಕಾಲ್ ಮಾಡಿದರು. ಸರ್, ಮೂರು ಕಡೆನೂ ಮನೆ ಇದ್ದರೆ ಯಾವ ಥರ ನಾವು ventilation ಕೊಡಬೇಕು, ಯಾವ ಥರ ನಾವು ಬೆಳಕು ಮನೆಗೆ ಕೊಡಬಹುದು, ಆಮೇಲೆ ಪೈಪ್ಲೈನ್ ಯಾವ ಥರ ಪಾಸ್ ಮಾಡಬೇಕು, ಟಾಯ್ಲೆಟ್ಸ್ ಏನಾರ ವಾಸ್ತುಗೆ ಬಂದರೆ ಯಾವ ಥರ ಅದಕ್ಕೆ ಸೆಟಪ್ ಮಾಡಬೇಕು ಅಂತ ಬಹಳ ಜನ ಡೌಟ್ಸ್ ಕೇಳ್ತಿದ್ರು, ಕಾಲ್ ಮಾಡ್ತಿದ್ರು. ಸೊ ಇದಕ್ಕೋಸ್ಕರನೇ ನಮಗೊಂದು ನಿನ್ನೆ ಒಂದು ರೀಸೆಂಟಾಗಿ ಒಂದು Plan ಬಂದಿತ್ತು. Plan ಮಾಡೋಕ್ಕೆ twenty by thirty six hundred square feet. ಈ ಪ್ಲ್ಯಾನಲ್ಲಿ ನಾವು ಅವ್ರಿಗೆ ಸೇಮ್ ಈಗ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ರು, ಏನು ನಿಮಗೆ ಡೌಟ್ಸ್ ಇತ್ತು, ಅದೇ ಪ್ರಕಾರ ಅವ್ರಿಗೂ ಇತ್ತಲ್ಲ, ಮೂರು ಕಡೆ ಮನೆ ಇತ್ತು. ಸೊ ಈಸ್ಟಿಗೆ ಮಾತ್ರ ರೋಡ್ ಇತ್ತು, ಅಂದರೆ ಪಶ್ಚಿಮ ಮತ್ತು ಉತ್ತರ ಮತ್ತು ದಕ್ಷಿಣ ಮೂರು ಕಡೆಯೂ ಮನೆ ಇದೆ. ಓನ್ಲಿ ನಿಮಗೆ ಪೂರ್ವ ಪೂರ್ವ ಕಡೆ ಮಾತ್ರ ಐತಲ್ಲ ರೋಡ್ ಇದೆ. ಸೊ ಅಲ್ಲಿ ನಿಮಗೆ ಫ್ರಂಟಿಗೆ ವಿಂಡೋ ಕೊಡಬಹುದು. ಈಗ ಬ್ಯಾಕ್ ಸೈಡು ಆಮೇಲೆ ರೂಮಿಗೆ ಟಾಯ್ಲೆಟ್ಸಿಗೆ ಯಾವ ಥರ ನೀವು ventilation ಪೈಪ್ಲೈನ್ ಪಾಸ್ ಮಾಡ್ತೀರಾ ಅಂತ ಅವರಿಗೂ ಒಂದು Plan ಬೇಕಿತ್ತು. ಸೊ ನಾವು ಅದು Plan ಮಾಡ್ತಾ ಇದ್ವಿ. ಅದ್ರ ಪ್ರಕಾರ ನೀವು ನಿಮಗೂ ಡೌಟ್ಸ್ ಐತಲ್ಲ, ಈ Plan ಶೇರ್ ಮಾಡಿದರೆ ನಿಮಗೂ ಡೌಟ್ಸ್ ಕ್ಲಿಯರ್ ಆಗುತ್ತಂತ ಅದಕ್ಕೋಸ್ಕರ ಆ ಪ್ಲ್ಯಾನನ್ನು ನಾವು ಇವತ್ತು ನಿಮಗೂ ಶೇರ್ ಮಾಡ್ತೀವಿ. ಈ ಪ್ಲ್ಯಾನಲ್ಲಿ ನಿಮಗೆ ಏನು ಸಿಗುತ್ತಂದರೆ, ಈಗ ನೀವು ಮೂರು ಕಡೆ ಮನೆ ಇದ್ದರೆ ಯಾವ ಥರ ಅದಕ್ಕೆ ಐತಲ್ಲ ವೆಂಟಿಲೇಷನ್ನು ಮತ್ತು ಪೈಪ್ಲೈನು ಪಾಸ್ ಮಾಡ್ಬೋದು ಅಂತ ನಿಮಗೆ ಈಸಿಲಿ ಇದ್ರಾಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೀವು ಮನೆ ಕಟ್ಟುವಾಗ ನೀವು ಈ ಥರ ಐತಲ್ಲ ಯೂಟಿಲೈಸ್ ಮಾಡ್ಕೋಬಹುದು. ನಿಮ್ಮ ಮನೆಯನ್ನು ಈ ಥರ ಆಗಿ ಕಟ್ಕೊಂಡು ಬೆಳಕು ಮತ್ತು ಐತಲ್ಲ ನೀವು ವಿಂಡೋಸು ಎಲ್ಲ ಸೆಟಪ್ ಮಾಡ್ಕೋಬಹುದು ಈಸಿ. ಬನ್ನಿ ಈಗ Plan ನೋಡೋಣ. ಫ್ರೆಂಡ್ಸ್, ಇದೇನು Plan ನೋಡ್ತಾ ಇದ್ದೀರಲ್ಲ, ಇದು ಟ್ವೆಂಟಿ ಬೈ ತರ್ಟಿ. ಇಲ್ಲಿ ನೋಡಿ, ಟ್ವೆಂಟಿ ಫೀಟು ವಿಡ್ತು ಇಲ್ಲಿಂದ ಇಲ್ಲಿಗೆ, ತರ್ಟಿ ಫೀಟು ಇಲ್ಲಿಂದ ಇಲ್ಲಿಗೆ ಇದೆ ತರ್ಟಿ ಫೀಟು. ಸೊ ಇದು six hundred square feet plan ಕಂಪ್ಲೀಟಾಗಿ. ಇದ್ರಾಗೆ ನೀವು ಈಗ ಮೂರು ಕಡೆ ವಾಲ್ ಇದೆ ಅಂದರೆ, ಮೂರು ಕಡೆ ಪ್ರಾಪರ್ಟೀಸ್ ಇದೆ ಅಂದರೆ ಓನ್ಲಿ ಫ್ರಂಟಿಗೆ ನಿಮಗೆ ರೋಡ್ ಇರುತ್ತಲ್ಲ. ಸೊ ಯಾವ ಥರ ನೀವು ventilation ಕೊಡಬೇಕಂತ ಡೀಟೇಲಾಗಿ ಈ ಪ್ಲ್ಯಾನಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಈಗ ಮೊದಲು Plan ಡೈಮೆನ್ಷನ್ ನೋಡೋಣ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಡೀಟೇಲಾಗಿ ಹೇಳ್ಕೊಂಡು ಹೋಗ್ತೀವಿ. ನೋಡಿ, ಇಲ್ಲೇ ಇದು ಇಲ್ಲಿರೋದು ಇದು ಫ್ರಂಟಿಗೆ ಪಾರ್ಕಿಂಗು, ಇದು ಈಸ್ಟ್ ಈಸ್ಟ್ ಫೇಸ್ ಪ್ರಾಪರ್ಟಿ, ಇದು ಈಸ್ಟಿಗೆ ರೋಡ್ ಇದೆ. ಸೊ ಈಗ ಪಾರ್ಕಿಂಗು ಪಾರ್ಕಿಂಗು ಸೈಜ್ ಏನಿದೆ ಅಂದರೆ ಇದಕ್ಕೆ ಪಾರ್ಕಿಂಗು ನೋಡಿ, ಇಲ್ಲಿಂದ ಇಲ್ಲಿಗೆ nine feet three inches into so six feet three inches length, ಇಲ್ಲಿಂದ ಇಲ್ಲಿಗೆ length six feet three inches. So ಇಲ್ಲಿ ಸ್ಟೇರ್ ಕೇಸ್ ಇದೆ. ಫಸ್ಟು ನೀವು ಅಪ್ಪು ಇಲ್ಲಿಂದನೇ ಎಂಟ್ರಿ ಆಗಬೇಕು. ಇಲ್ಲಿ ಅಂಡರ್ ಸ್ಟೇರ್ ಕೇಸ್ ನಿಮಗೆ ಒಂದು ವಾಶ್ರೂಮ್ ಕೊಡ್ತಾ ಇದ್ದಾರೆ as per client requirement. So three feet three feet width ಇದೆ ಸ್ಟೇರ್ ಕೇಸಿಂದು, ಟೋಟಲ್ ಆರು ಫೀಟು ಸ್ಟೇರ್ ಕೇಸಿನ ಜಾಗ ಇದೆ ಇಲ್ಲಿ. ಇದಾದಮೇಲೆ ನಿಮಗೆ ನೆಕ್ಸ್ಟ್ ಒಂದು ಸ್ಟೆಪ್ ಇದೆ. ಈ ಸ್ಟೆಪ್ಪಿಂದ ನೀವು ಮನೆ ಒಳಗೆ ಎಂಟ್ರಿ ಆಗ್ತೀರಾ. ಸೊ ಇಲ್ಲಿ ಹಾಲ್ ಇದೆ. ಸೊ ಹಾಲ್ ಡೈಮೆನ್ಷನ್ ನಿಮಗೆ Nine feet three inches width ಇದೆ, nine feet three inches width. So ಆಮೇಲೆ ಲೆಂತ್ ಬಂದು ಇದು eleven feet six inches, eleven feet six inches length ಇದೆ ಹಾಲಿಂದು. ಓಕೆ ಫ್ರೆಂಡ್ಸ್, ನೀವು ಟಿ ವಿ ಕ್ಯಾಬಿನೆಟು ಇಲ್ಲೇ ಸೆಟಪ್ ಮಾಡ್ಕೋಬಹುದು. ಸೊ ನೆಕ್ಸ್ಟು ಬರೋಣ ಕಿಚನಿಗೆ. ಸೊ ಕಿಚನ್ನು ಡೈಮೆನ್ಷನ್ ಏನಿದೆ ಅಂದರೆ eight feet ten inches, eight feet ten inches width ಇದೆ, ಸೆವೆನ್ ಫೀಟು ಸಿಕ್ಸ್ ಇಂಚಸ್ ಇಲ್ಲಿಂದ ಇಲ್ಲಿಗೆ ಲೆಂತ್ ಇದೆ. ಸೊ ಇದು ಕಿಚನ್ ಸೈಜು. ಇಲ್ಲಿ ನಾವು ವಾಶ್ರೂಮ್ ಇದು ವಾಶ್ ಬೇಸಿನ್ ಕೊಟ್ಟಿದ್ದೀವಿ ವಿತ್ ಮಿರರ್. ಇಲ್ಲಿ ನೀವು ಸೆಟಪ್ ಮಾಡ್ಬೋದು. ನಿಮಗೆ ಬೇಕಂದರೆ ನೀವು ಇಲ್ಲಿ ಸ್ಟೋರ್ ರೂಮು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಯಾಕಂದರೆ eight feet ten ten inches width ಇದೆ. ಸೊ ಅದರಲ್ಲಿ ತ್ರೀ ಫೀಟು ಕಿಚನಿಗೆ ಎಂಟ್ರಿ ಇದೆ ಡೋರು. ಸೊ ನೀವು ಅದು ಬಿಟ್ಟು ಉಳಿದಿದ್ದ ಜಾಗ ಐತಲ್ಲ ಸ್ಟೋರ್ ರೂಮಿಗೆ ಯುಟಿಲೈಸ್ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ ಒಂದು ಜನರಲ್ ಟಾಯ್ಲೆಟ್ ಇದೆ. ಈ ಟಾಯ್ಲೆಟ್ ಡೈಮೆನ್ಷನ್ ಬಂದು ನಿಮಗೆ ಫೈವ್ ಫೀಟು ವಿಡ್ತಿದೆ, seven feet one inches length ಇದೆ. ಇಲ್ಲಿಂದ ಇಲ್ಲಿ five feet seven feet one inches length ಇದೆ. ಸೊ ಇಲ್ಲಿ ಫೋರ್ ಫೀಟ್ ಐತಲ್ಲ ನಿಮಗೆ ಪ್ಯಾಸೇಜ್ ಇದೆ. ಇಲ್ಲಿ ಐತಲ್ಲ ಓ ಟಿ ಎಸ್ ಇದೆ. ಸೊ ಇದೇ ಓ ಟಿ ಎಸ್ ಅನ್ನು ನೀವು ಯುಟಿಲೈಸ್ ಮಾಡಿಕೊಂಡು ಬೆಡ್ರೂಮಿಗೆ ವೆಂಟಿಲೇಷನ್ನು, ಆಮೇಲೆ ಟಾಯ್ಲೆಟಿಗೆ ವೆಂಟಿಲೇಷನ್ನು ಕೊಡಬಹುದು ಇಲ್ಲೇ. ಸೊ ನಿಮಗೆ ಫ್ರಂಟಿಗೆ ಕಿಚನ್ನು, ಕಿಚನಿಗೆ ವಿಂಡೋ ಇಲ್ಲೇ ಬರುತ್ತವೆ, ಹಾಲಿಗೆ ವಿಂಡೋ ಇಲ್ಲೇ ಬರುತ್ತೆ. ಸೊ ಆಮೇಲೆ ನಿಮಗೆ ಟಾಯ್ಲೆಟಿಗೂ ವಿಂಡೋ ವೆಂಟಿಲೇಷನ್ ಆಗುತ್ತೆ, ವೆಂಟಿಲೇಟ್ರು. ಆಮೇಲೆ ಬೆಡ್ರೂಮಿಗೂ ನಿಮಗೆ ಇಲ್ಲೇ ವಿಂಡೋ ಬಂದುಬಿಡುತ್ತೆ. ಸೊ ಟೋಟಲ್ ಆಗಿ ಎಲ್ಲ ಮನೆಗೆ ನಿಮಗೆ ಇನ್ಕ್ಲೂಡಿಂಗ್ ವೆಂಟಿಲೇಷನ್ನು ಮತ್ತು ನೀವು ಐತಲ್ಲ ಬೆಳಕು ಎಲ್ಲ ಇಲ್ಲೇ ಕೊಡಬಹುದು. ಗಾಳಿ ಬೆಳಕು ಎಲ್ಲ ಇಲ್ಲೇ ಬರುತ್ತೆ. ಏನಂದರೆ ನೀವು ಸ್ಲ್ಯಾಬ್ ಐತಲ್ಲ ಇಷ್ಟೇ ಹಾಕಬೇಕು, ಇದು ಮೇಲೆ ಸ್ಲ್ಯಾಬ್ ಹಾಕಬಾರ್ದು. ಸೊ ಇಷ್ಟೇ ನೀವು ಸ್ಲ್ಯಾಬ್ ಹಾಕಿ ಇದು ಐತಲ್ಲ ಮೇಲೆ ಓಪನ್ ಬಿಟ್ಕೋಬೇಕು. ಆವಾಗ ಏನಾಗುತ್ತೆ, ಈ ಓಟ್ ಓಪನ್ ಟು ಸ್ಕೈಯಲ್ಲಿ ನಿಮಗೆ ಬೆಳಕು ಗಾಳಿ ಎಲ್ಲ ನಿಮಗೆ ಐತಲ್ಲ ಇಲ್ಲಿಂದನೇ ಪ್ರಾಪರಾಗಿ ಸಿಗುತ್ತೆ. ಸೊ ಈಗ ಬೆಡ್ರೂಮ್ ಹೇಳೋಣ. Bedroom size bedroom size eight feet ten inches ಇಲ್ಲಿಂದ ಇಲ್ಲಿಗಿದೆ. ಆಮೇಲೆ ಲೆಂತ್ ಬಂದು ಟೆನ್ ಫೀಟ್ ಇದೆ ಇಲ್ಲಿಂದ ಇಲ್ಲಿಗೆ. ಸೊ ಇದು ಟೆನ್ ಫೀಟ್ ಇದೆ. ಸೊ ಈ ಬೆಡ್ರೂಮನ್ನು ನೀವು ಇದಕ್ಕೆ ಇಲ್ಲೇ when ventilator sorry window ಕೊಡಬಹುದು. ಈಗ ನಿಮಗೆ ವಾಲ್ ಥಿಕ್ನೆಸ್ ಏನೇನಿದ್ದಾವೆ ಅಂತ ತೋರಿಸ್ತೀನಿ, ಆಮೇಲೆ ವಿಂಡೋ ಎಲ್ಲಿ ಸೆಟಪ್ ಮಾಡಬೇಕಂತ ತೋರಿಸ್ತೀನಿ. ನೀವು ಇದೈತಲ್ಲ ಯೂಟಿಲೈಸ್ ಮಾಡ್ಕೋಬೋದು ನೀವು ಕಟ್ಟುವಾಗ. ಸೊ ನೋಡಿ, ಇದು ಏನು ನಾನು ಮಾರ್ಕ್ ಮಾಡ್ತಾ ಇದ್ದೀನಲ್ಲ ರೆಡ್ ಇಂಕಲ್ಲಿ, ಇದು ನೀವು ನೋಡ್ಬೋದು. ಇದು ಐತಲ್ಲ ಎಲ್ಲ ಒಂಬತ್ತು ಇಂಚಸ್ಸು ವಾಲ್, ಅಂದರೆ ನೈನ್ ಇಂಚಸ್ಸು ವಾಲು. ಇದು ಐತಲ್ಲ ರೆಡ್ ಕ್ಲೈ ಬ್ರಿಕ್ಸಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ಇದು ನೋಡಿ ಏನು ನೈನ್ ಇಂಚಸ್ಸು ಮಾರ ರೆಡ್ಡಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಇದು ಎಲ್ಲ ನೈನ್ ಇಂಚಸ್ ವಾಲು. ನೋಡಿ, ಇದನ್ನು ನೈನ್ ಇಂಚಸ್ ವಾಲು, ಇದೆಲ್ಲ ನೈನ್ ಇಂಚಸ್ ವಾಲು, ಇಲ್ಲೂ ನೈನ್ ಇಂಚಸ್ ವಾಲು, ಇಲ್ಲೂ ಅಂದರೆ ಔಟ್ರ್ ವಾಲ್ ಎಲ್ಲ ಏನಿದಾವಲ್ಲ ಅದೆಲ್ಲ nine inches wall must and should ನೀವು ಪ್ರೊವೈಡ್ ಮಾಡಬೇಕು. ಈಗ ನಾನು ನಿಮಗೆ ಎಲ್ಲೋ ವಾಲ್ ತೋರಿಸ್ತೀನಿ. ಇದು ನೋಡಿ ಪಾರ್ಟಿಷನ್ ವಾಲ್, ಇದೇನು ಬರ್ತಾ ಇದೆಯಲ್ಲ ಎಲ್ಲೋ ಲೈನು, ಇದೆಲ್ಲ ನಿಮಗೆ ಪಾರ್ಟಿಷನ್ ವಾಲ್ ಸೆಟಪ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಪಾರ್ಟಿಷನ್ ವಾಲು ಅಂದರೆ four and half inches wall ನೀವು ಐತಲ್ಲ ಇಲ್ಲೆಲ್ಲ ಕೊಡ್ಬೋದು. ಈ ಥರ ನೀವು four and half inches wall ಕೊಡಿ ಇನ್ಸೈಡು. ಈಗ ನಿಮಗೆ ಬ್ಲೂ ಟಿಕ್ ಮಾಡಿ ಏನು ತೋರಿಸ್ತೀನಲ್ಲ ಅಲ್ಲೆಲ್ಲ ವಿಂಡೋ ಸೆಟಪ್ ಮಾಡಿ. ನೋಡಿ, ಇಲ್ಲಿ ಹಾಲಿಗೆ ನೀವು ಇಲ್ಲೇ ಐತಲ್ಲ ವಿಂಡೋ ಸೆಟಪ್ ಮಾಡಬಹುದು. ನಿಮಗೆ ಕಿಚನಿಗೆ ಇಲ್ಲೇ ಐತಲ್ಲ ವಿಂಡೋ ಸೆಟಪ್ ಮಾಡಿ.
ಇಲ್ಲೊಂದು ವಿಂಡೋ ಸೆಟಪ್ ಮಾಡಿ ಕಿಚನ್ನಿಗೆ. ಈಗ ನೋಡಿ, ಇದು ಟಾಯ್ಲೆಟು. ಇಲ್ಲಿ ನಾವು ಓಪನ್ ಟು ಸ್ಕೈ ಕೊಡ್ತಾ ಇದ್ದೀವಿ. ಸೊ ಇಲ್ಲೇ ಐತಲ್ಲ, ನೀವು ಒಂದು ವೆಂಟಿಲೇಟರ್ ಕೊಡಬೇಡಿ ಟಾಯ್ಲೆಟಿಗೆ. ಸೊ ಇದೇನು ಸ್ಪೇಸ್ ಇದೆ ಅಲ್ಲ, ಇದು ಮೂರು ಫೀಟ್ ಇದೆ. ನೀವು ಹೈಟು ನಾಲ್ಕು ಫೀಟ್ ಕೊಟ್ಟು ಇಲ್ಲೊಂದು ಐತಲ್ಲ, ನೀವು ವಿಂಡೋ ಸೆಟಪ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದ್ರಾಗೆ ನೈನ್ ಇಂಚಸ್ಸು ಮತ್ತು four and half inches wall ಇದ್ದಾವೆ. ಟೋಟಲ್ ಪ್ರಾಪರ್ಟಿ ಬಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇದೆ. ಇದು ನಾವು ಒಂದು ಕ್ಲೈಂಟಿಗೆ ಆ್ಯಸ್ ಪರ್ ರಿಕ್ವೈರ್ಮೆಂಟ್ ಅವ್ರ ಪ್ರಕಾರ ಪ್ಲ್ಯಾನ್ ಮಾಡಿದ್ದು. ಈಗ ನಿಮಗೆ ಐತಲ್ಲ ಇದ್ರಾಗ ತಿಳಿಸ್ಕೊಡ್ತಾ ಇದ್ದೀವಿ, ಡೀಟೇಲಾಗಿ ನಿಮಗೆ ತೋರಿಸಿದ್ದೀವಿ. ಸೊ ಯಾವ ಥರ ಮೂರು ಕಡೆ ವಾಲ್ ಇದೆ ಅಂದರೆ ನೀವು ಓ ಟಿ ಎಸ್ ಕೊಟ್ಟು ನೀವು ಐತಲ್ಲ ವೆಂಟಿಲೇಷನ್ ತೊಗೋಬಹುದು ಅಂತ. ಸೊ ಇದು ನಿಮಗೆ ಯುಟಿಲೈಸ್ ಆಗಿದೆ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you friend.